ಸರ್ ನಮಸ್ಕಾರ.
ನಮಸ್ಕಾರ.
ಮೊನ್ನೆ ನೀವು ಗುತ್ತಿಗೆದಾರ ಮೇಲೆ ಆರೋಪ ಮಾಡಿದ್ದಾರೆ ಕೆಲವು ಸಂಘ ಸಂಸ್ಥೆಯವರು, ಕಾಮಗಾರಿ ಮಾಡ್ತಾ ಇಲ್ಲ, ಎಲ್ಲ ಕಾಮಗಾರಿ ಪೆಂಡಿಂಗ್ ಇದೆ ಅಂದ್ಬಿಟ್ಟು.
ಹೌದು
ಯಾವ ಉದ್ದೇಶದಿಂದ ಸರ್ ಅದು ಪೆಂಡಿಂಗ್ ಇದೆ?
ಸರ್, ನಮಗೆ ಸರ್ಕಾರದಿಂದ ಕೆಲಸಗಳು ಮಾಡಿ ಸುಮಾರು ಮೂರ್ನಾಲ್ಕು ವರ್ಷ ಆದ್ರೂ ಪಾವತಿ ಹಣ ಪಾವತಿ ಆಗಿಲ್ಲ. ಇದೇ ಹೆಡ್ ಆಫ್ ಅಕೌಂಟ್ ನನಗೆ ಫಿಫ್ಟಿ ಫಿಫ್ಟಿ ಫೋರ್ ಅಂತ ಒಂದು ಹೆಡ್ ಆಫ್ ಅಕೌಂಟ್ ಇದೆ, ಓ ಆರ್ ಎಫ್. ಅದರಲ್ಲಿ ಮೂರು ನಾಲ್ಕು ವರ್ಷದ ಬಿಲ್ಸ್ ಪೆಂಡಿಂಗ್ ಇದೆ. ನಾವು ಗುತ್ತಿಗೆದಾರರು, ನಾನು ಮುಳಬಾಗಿಲು ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷನು. ಸುಮಾರು ಜನ ನಾವು ಕಾಂಟ್ರಾಕ್ಟ್ ತಗೊಳ್ತೀವಿ. ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮಗೂ ಆಸೆ ಇರ್ತಾರೆ, ನಾವು ಟೆಂಡರ್ ತಗೊಳ್ಳೋದು ಕೆಲಸ ಮಾಡೋಕ್ಕೆ. ಕೆಲಸ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಆರು ತಿಂಗಳು ಒಳಗಾದ್ರೂ ನಮ್ಮ ಹಣ ಬರಬೇಕು. ನಾವು ಹೆಂಡತಿ ಇದು ತಾಳಿ ಒಡವೆ ಎಲ್ಲನೂ ಇದು ಗಿರ್ವಿ ಇಟ್ಟು ಕೆಲಸ ಮಾಡ್ತೀವಿ, ಆದರೆ ಪೇಮೆಂಟ್ ಅದನ್ನ ನಾವು ಏನು ಮಾಡಬೇಕು? ಕೆಲವು ಸಂಘ ಸಂಸ್ಥೆಗಳೆಲ್ಲನೂ ನಮ್ಮ ಮೇಲೆ ಕಾಂಟ್ರಾಕ್ಟ್ ಗುತ್ತಿಗೆದಾರ ಮೇಲೆ ಎಲ್ಲನೂ ಅಪ ಅಪ ಇದು ಮಾಡ್ತಾರೆ, ಆರೋಪ ಮಾಡಿ ಇದು ಮಾಡ್ತಾರೆ, ಕೆಲಸ ಮಾಡಿಲ್ಲ ಅಂತ. ನಮ್ಗೆ ದುಡ್ಡು ಬಂದ್ರೆ ತಾನೇ ಕೆಲಸ ಮಾಡೋದು. ಕೆಲಸ ಮಾಡಿ ಈಗ ನಾಗೇಶ್ ಪೀರಿಯಡಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಬಂತು. ಆದ್ರೆ ಇಪ್ಪತ್ತೈದು ಕೋಟಿಯಲ್ಲಿ ಅನುದಾನನೇ ಇಲ್ಲ. ಈ ಕೆಲಸಗಳು ಮಾಡಿದೀವಿ. ಕೆಲವು ಕೆಲಸ ನನಗೆ ಈಗ ಮಾಡಿದ ಕೆಲಸಗಳು ಸುಮಾರು ಒಂದು ನಾಲ್ಕು ಕೋಟಿ ಬರಬೇಕು, ಮೂರು ವರ್ಷ ಮೇಲೆ ಆಗಿದೆ. ನಾವು ಹೆಂಗೆ ಕೆಲಸ ಮಾಡೋದು, ನಾವು ಹೆಂಡತಿ ಮಕ್ಕಳು ನಾವು ಹೆಂಗೆ ಜೀವನ ಮಾಡಬೇಕು? ಸುಮ್ಮನೆ ಇಲ್ಲಿದ್ದ ಸಾಲದ ಸಾಲ ಮಾಡೋ ಬದಲು ಸರ್ಕಾರದ ಹಣ ಬಿಡುಗಡೆ ಮಾಡಿಸಿದ್ರೆ ಏನು ಕೆಲಸ ಬೇಕಾದ್ರೂ ಯಾವ ಕೆಲಸ ಟೆಂಡರ್ ಕರೆದ್ರೆ ಕೆಲಸ ಮಾಡ್ತೀವಿ ನಾವು. ನಾವು ಇರುವುದೇ ಕೆಲಸ ಮಾಡೋಕ್ಕೆ.
ಮಾನ್ಯ ಮುಖ್ಯಮಂತ್ರಿಗಳೇ ನಾನೇನು ಪ್ರಿಂಟ್ ಹೊಡಿಲಿಲ್ಲ, ಹೊಡೆದು ಕೊಡೋಕ್ಕಾಗುತ್ತಾ ಅಂತ ಇದ್ದಾರೆ.
ಹಾಂ ಹೌದು ಸರ್, ಸಿದ್ದರಾಮಯ್ಯ ಜನ ಸರ್ಕಾರದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ ಹೇಳಿದ್ದಾರೆ.
ಸಿದ್ದರಾಮಯ್ಯ
ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರೇ ಹೇಳಿದ್ದಾರೆ, ಅನುದಾನ ಇಲ್ಲದೆ ಕೆಲಸ ಮಾಡಬೇಡಿ, ನಾನು ಹೇಳಿದ್ರು ಮಾಡಬೇಡಿ, ಸರ್ಕಾರ ಹೇಳಿದ ಕೆಲಸ ಮಾಡಬೇಡಿ ಅಂತ ಅವರೇ ಹೇಳ್ತಾರೆ. ದುಡ್ಡಲ್ಲಿಂದ ತನಿ ಪ್ರಿಂಟ್ ಮಾಡೋಕ್ಕಾಗುತ್ತಾ ಅಂತ ನಮ್ಮ ಸಿ ಎಂ ಸಾಹೇಬರೇ ಹೇಳ್ತಾ ಇದ್ದಾರೆ. ನಾವೇನಾಗಬೇಕು? ಸುಮ್ಮನೆ ಇಲ್ಲದ ಸಲದ ಆರೋಪ ಮಾಡಿ ನಮ್ಮನ್ನು ಬ್ಲೇಮ್ ಮಾಡಬಹುದು. ಸರ್ಕಾರಕ್ಕೆ ಮನವಿ ಮಾಡಿ ಹಣ ಕೊಡಿಸಿದ್ರೆ ಎಂಥ ಕೆಲಸ ಟೆಂಡರ್ ಹಾಕಿದ್ರು ಕೆಲಸಗಳು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಸುಮ್ಮ ಸುಮ್ಮನೆ ಗುತ್ತಿಗೆದಾರರಿಗೆ ಅಪವಾದನೆ ಮಾಡೋದು ಒಳ್ಳೇದಲ್ಲ.
ನೀವೆಲ್ಲ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೋದಲ್ಲ ಸರ್?
ಆಗ್ತಾನೆ ಇದ್ದಾರೆ ನಮ್ಮವ್ರು, ಹಾಕಿ ಏನು ಅದನ್ನು ಫಲಪ್ರದ ಆಗ್ತಾ ಇಲ್ಲ. ಅದರಿಂದ ಏನು ಉಪಯೋಗನೂ ಆಗಿಲ್ಲ. ಕೆಲವು ಗುತ್ತಿಗೆದಾರರೆಲ್ಲನೂ ಈಗ ಈ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅದೆಲ್ಲನೂ ತಾವು ಟಿವಿ ನೋಡಿರ್ತೀರಿ.
ಮಾನ್ಯ ಶಾಸಕರೇ ಕಣ್ಣೀರು ಹಾಕ್ತಾ ಇದ್ದಾರೆ, ನನ್ಗೆ ಅನುದಾನ ಕೊಡ್ತಾ ಇಲ್ಲ, ಅನುದಾನ.
ಆ ನಮ್ಮ ಮುಳಬಾಗಿಲು ಸರ್ಗೆ ಕೆಲವು ಇದಕ್ಕೆ ಅನುದಾನನೇ ಕೊಡ್ತಾ ಇಲ್ಲ. ಅವ್ರಿಗೇನು ಈಗ ರೋಡಲ್ಲಿ ಒಂದು ಗುಣಿ ಮುಚ್ಚಕ್ಕೆ ಕೂಡ ಪ್ಯಾಚ್ ಹಾಕಿ ದುಡ್ಡಿಲ್ಲ ಇದಕ್ಕೆ. ಇದಕ್ಕೆ ನಾವೇನ್ ಮಾಡ್ಬೇಕು? ಸುಮ್ಮನೆ ನಮ್ಮ ಮೇಲೆ ಇದು ಮಾಡಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ದಯವಿಟ್ಟು ಸಂಘ ಸಂಸ್ಥೆಯವರೆಲ್ಲ ನಮ್ಮ ಮೇಲೆ ಬ್ಲೇಮ್ ಮಾಡೋ ಬದಲು ಸರ್ಕಾರದಲ್ಲಿ ಒತ್ತಡ ಹಾಕಿ ನಮ್ಗೆ ಹಣ ಕೊಡಿಸಿದ್ರೆ, ಮಾಡೋದು ಕೆಲಸಕ್ಕೆ ಹಣ ಕೊಡಿಸಿದ್ರೆ ಇರೋ ಬಾಕಿ ಇರೋ ಕೆಲಸಗಳನ್ನ ಶೀಘ್ರವಾಗಿ ಕೆಲಸ ಮಾಡ್ಕೊಡ್ತೀವಿ. ನಾವು ಇರೋದೇ ಕೆಲಸ ಮಾಡೋಕ್ಕೆ. ನಮಗೆ ಈ ಹಣದ ಸಮಸ್ಯೆ ಬಹಳ ಇದ್ರಾಗೋದ್ರಿಂದ ಎಂಥ ಗುತ್ತಿಗೆದಾರರು ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಪರಿಗಣಿಸಿ ಮಾಡಬೇಕು. ಟಿ ವಿಯಲ್ಲೆಲ್ಲ ಬರ್ತಾ ಇರ್ತಾರೆ, ಸಂಸ್ಥೆಗಳು ಅದನ್ನು ಗಮನಿಸ್ಬೇಕು. ಸುಮ್ಮನೆ ನಮ್ಮ ಗುತ್ತಿಗೆದಾರ ಮೇಲೆ ಅವರು ಇಲ್ಲದ ಅಪಪ್ರಚಾರ ಮಾಡೋದು ಒಳ್ಳೇದಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಅನುದಾನದ ಬಗ್ಗೆ ಇದು ಕಾಮಗಾರಿಗಳು, ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಅನುದಾನ ಬಿಡುಗಡೆನೇ ಆಗ್ತಾ ಇಲ್ಲ ಅಂತ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ.
ಹೌದು. ಈಗ
ಹಾ. ನೀವು ಜಿಲ್ಲೆ ಜಿಲ್ಲೆಯಿಂದ ಗುತ್ತಿಗೆದಾರರು ಸಿ ಎಂ ಹತ್ರ ಹೋಗ್ಬೋದಲ್ವಾ?
ಎಲ್ಲ ಹೋಗಿ.
ಎಲ್ಲ ಹೋಗಿದ್ವಿ. ಸಿ ಎಂ ಕನ್ಫ್ಯೂಸ್ದಕ್ಕೆ ಅವರೇ ಸಿ ಎಂ ಸಾಹೇಬ್ರೇ ಹೇಳಿದ್ದು, ಯಾಕೆ ಕೆಲಸ ಮಾಡಿದ್ರೆ ಅಂತ ಹೇಳ್ತಾ ಇದ್ದಾರೆ. ಈಗ ಸಿ ಎಂ ಸಾಹೇಬ್ರೇ ಹೇಳಿದ್ರು.
ನಾನು ಹೇಳಿದ್ರು ಕೂಡ.
ಮನವಿ ಮಾಡಿದ್ವಿ. ನಾನು ಹೇಳಿದ್ರು ಕೆಲಸ ಮಾಡಬೇಡಿ, ಅನುದಾನ ಇದ್ಮೇಲೆ ಯಾಕೆ ಕೆಲಸ ಮಾಡಿದ್ರೆ ನಮ್ಮ ಸಿ ಎಂ ಸಾಹೇಬ್ರೇ ಹೇಳಿದ್ದಾರೆ. ನಮ್ಮ ಸ್ಟೇಟ್ ಅಸೋಸಿಯೇಷನ್ ಇಂದ ಅವ್ರಿಗೆ ಒಂದು ಕಾನ್ಫರೆನ್ಸ್ ಅಲ್ಲಿ ಕರೆದಿದ್ವಿ. ಅದೇ ಸಾಹೇಬ್ರೆ ಅದರೆಲ್ಲ ಮಾಡಿದ್ದಾರೆ ಸಿ ಎಂ ಸಾಹೇಬ್ರು. ಅನುದಾನ ಇಲ್ದ ಕೆಲಸಗಳು ಮಾಡಬೇಡಿ, ಸರ್ಕಾರ ಹೇಳಿದ್ರು ಮಾಡಬೇಡಿ, ನಾನು ಹೇಳಿದ್ರು ಮಾಡಬೇಡಿ ಅಂತ ಹೇಳ್ತಾ ಇದ್ದೆ. ಈಗ ನಾವ್ ಇನ್ಯಾ ಅವ್ರನ್ನ ಬಿಟ್ಟು ಇನ್ಯಾರ ಹತ್ರ ಹೋಗೋಕ್ಕಾಗುತ್ತೆ? ಮೊದಲು ನಮ್ಮ ನಾಗೇಶ್ ಸಾಹೇಬ್ರ ಇದರಲ್ಲಿ ಪಿ ಡಬ್ಲ್ಯೂ ಇಪ್ಪತ್ತೈದು ಕೋಟಿ ಬಂತು, ಜಿಲ್ಲಾ ಪರಿಷತ್ ಇದೆ ಮೂವತ್ತೈದು ಕೋಟಿ ಬಂತು. ಯಾವುದಕ್ಕಾದ್ರು ಮೂವತ್ತೈದು ಕೋಟಿಯಲ್ಲಿ ಕೆಲಸ, ಆ ಮೂವತ್ತೈದು ಕೋಟಿಯಲ್ಲಿ ನಾನೇ ಎರಡು ಕೋಟಿ ತಗೊಂಡಿದ್ದೀನಿ. ಎರಡು ಕೋಟಿ ಕೆಲಸದಲ್ಲಿ ಇನ್ ಟೈಮ್ ಕೆಲಸನೂ ಮುಗಿಸಿದ್ದೀನಿ. ಒಂದು ವರ್ಷ ಆಯಿತು, ಇದುವರೆಗೂ ನಮ್ಮ ದುಡ್ಡು ಬಂದಿಲ್ಲ. ನಾವೀಗ ಬ್ಯಾಂಕ್ನವ್ರು ಬಂದು ಮನೆ ಹತ್ರ ಬಂದು ಟಮ್ ಟಮ್ ಹೊಡಿತಾರೆ, ಹಣ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಹಣ ಬ- ಬಡ್ಡಿ ಕಟ್ಟಕ್ಕೆ ಕ- ಗುತ್ತಿಗೆದಾರ ಹಣ ಇಲ್ಲ. ನಮ್ಮ ಪರಿಸ್ಥಿತಿ ಬಹಳ ಹೀನಾಯವಾಗಿದೆ. ಇದನ್ನ ಸಂಘ ಸಂಸ್ಥೆಯವ್ರು ನಮ್ಮನ್ನು ಬದಲು ಸರ್ಕಾರದ ಮೇಲೆ ಒತ್ತಡ ಮಾಡಿ ಕೆಲಸ ಮಾಡ್ಸಕ್ಕೆ ಸ್ವಲ್ಪ ನಮ್ಗೆ ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ ನಾನು ಅವ್ರನ್ನ ತಿ- ತಿಳುವಳಿಕೆ ಹೇಳ್ತೀನಿ.